ನಮ್ಮ ಕೈ ಮುರಿದೈತು, ಕಾಲು ಮುರಿದೈತು, ಬರ್ನಿಲ್ಲ. ಅವ್ರಿಗೇನಾರ ಮುರಿದಲ್ಲಿ ನಾವ್ಯಾಕೆ ಹೋಗ್ಬೇಕು? ಅವ್ರು ತಿರಿಕ ನೋಡಿದ್ರ, ಬರೀಕ ನೋಡಿದ್ರ, ನಾನು 100 ಹಾಕಿದೆ, ಅವಳು 50 ಹಾಕೋಳೆ, ನಾನು ಚೌರ್ಗೆ ಹಾಕಿದೆ, ಅವಳು ಚೊಂಬ ಹಾಕೋಳೆ. ಈ ಥರ ಅನ್ನೆಸೆಸರಿ ಬರೀ ಯೂಸ್ಲೆಸ್. Welcome to Sakkarenadu Kempa YouTube channel. ಬನ್ನಿ, ಏನು ಆಲೆ ತಾರಿಸಿ ರೆಡಿ ಮಾಡೋಳೆ. ಇವತ್ತು ಭೀಮ್ನ ಅಮಾವಾಸ್ಯೆಯ ಪ್ರಯುಕ್ತ ಏನೆಲ್ಲ ವಿಶೇಷತೆ ಇರ್ತದೆ ಮನೇಲಿ ನೋಡಮ್ಮ. ಈಗಾಗಲೇ ತಾರ್ಸಾಗೈತೆ. ನೋಡಮ್ಮ ಏನು ಮಾಡ್ತಾ ಇದಾರೆ ಅಂತ ಅಂದ್ಬಿಟ್ಟು. ಫಸ್ಟು ಎದ್ದೇಟ್ಗೆ ಹೊಲ್ತಕ್ಕೆ ಹೋಗಿದ್ದು ಬರುವಂಥದ್ದು, ಒಂದು ರೌಂಡು ತಿರ್ಗಾಡ್ಕಂಡು. ಅವಳು ಯಾರ್ಲೇ
ಏನು?
ಏನು ದಬಾಗ್ತದೆ?
ಬಾತು.
ಏನ ಬಾತು?
ಬಾತು. ಹ್ಞೂ.
ಅವತ್ತು 3 ತಟ್ಟೆ ತಿಂದಿದ್ನಲ್ಲ, ಹಂಗೆ ಮಾಡಿಯಾ?
ಹ್ಞೂ. ಹ್ಞೂ.
ಇವತ್ತು 3 ತಟ್ಟೆ ತಿನ್ನುವಂಗೆ.
ಹ್ಞೂ.
ಅಮಾಸೆ ಭೀಮ್ ಅಮಾಸೆ ಪ್ರಯುಕ್ತ ಏನು ಸಮಾಚಾರ, ಏನೇನೋ ವಿಶೇಷ
ಏನು ಮಾಡ್ತಾರೆ? ಬಾತ್ ಮಾಡ್ತೀನಿ.
ಏನು? ಹಾಂ ಹಾಂ,
ಬಜ್ಜಿಯ.
ಅದೇನೋ ಈಗ ಮುಡುಗಿರೋದು ಒಲೆ ಮೇಲೆ.
ಹಾಲು. ಕೈ ಆಗ್ತದೆ.
ಏನು ವಿಶೇಷ? ಅಷ್ಟೇ ಬಾತ್ ಮಾಡೋದು ಅಷ್ಟೇ?
ಅದೇ ಏನಾದ್ರು ಸ್ವೀಟ್ ಮಾಡಬೇಕು. ಸ್ವೀಟ್ ಏನು ಮಾಡೋದು?
ಸ್ವೀಟ್ ಏನು ಮಾಡಿ?
ಕೇಸರಿ ಬಾತ್ ಮಾಡೋಣ.
ಅಲ್ಲ, ಇನ್ಯಾವ ಸ್ವೀಟ್ ಮಾಡಕ್ಕೆ ಬಂದದ್ದು ನಿನಗೆ? ಅದು ಕೇಸರಿ ಬಾತ್ ಒಂದು ದಬ್ಬಾಗ್ತಿದೆ.
ಖೀರು ಏನು ಪಾಯಸ ಕಾಯಿಸ್ಬೇಕಾ?
ಹಾಂ, ಕೀರ ಒಯ್ದ ಕೆಂಚನೂ ಕಾಯಿಸ್ತಾನೆ ಕೀರ, ಇವನು ಪಾಯಸ ಕಾಯಿಸ್ತಾನೆ ಕರಿಯ, ಕರಿಯ ಪಾಯಸ ಕಾಯಿಸ್ತಾನೆ, ಅವನು ಕೀರ್ ಕಾಯಿಸ್ತಾನೆ, ವೈಕ್ಳು ಕಾಯಿಸ್ತವೆ ಕೀರ.
ಮಾಡ್ತೀನಿ. ಇನ್ನೇನು ಮಾಡಬೇಕು?
ಜಾಂಗೀರು, ಮೈಸೂರು ಪಾಕು,
ಓ, ಅವೆಲ್ಲ ಬಟ್ರೆ ಆಗಬೇಕು.
ಚಂಪಕಲಿ
ಅವೆಲ್ಲ ಬಟ್ರೆ ಆಗಬೇಕು.
ಅವೆಲ್ಲನೇ ಭಟ್ರಾಗ್ಬೇಕು.
ನಾವು ಒಂದಿನಾನು ಮಾಡಿಲ್ಲ.
ನೀನು ಭಟ್ರಲ್ಲ ಹಂಗಾರೆ ಮಾಡಕ್ ಬರೀಕಿಲ್ಲ.
ನಾವು ಅಡುಗೆಲ್ಲ ಅಷ್ಟೇ.
ಇಲ್ಲೇ ಆ ಪಟ್ನ ಏನು ಮಾಡ್ತಾರ ನೋಡಿಲ್ಲ, ಅವ್ರ ಕತೆಯ ನೋಡ, ಅವ್ರ ಕತೆಯ. ಹಾಂ, ಒತ್ತರೆದ್ರೆ ನಮಗೆ ಸಾಕು ಸಾಕಾಗೋಯ್ತದೆ, ಒತ್ತರೆದ್ರೆ ಸಾಕು.
ಸುರಿತವ್ರೆ. ಅಲ್ಲಿ ಕವರ್ ಹಾಕ್ತದೆ ಎಲ್ಲನೂ.
ಹಾಂ, ಅವೆಲ್ಲ ತೆಗ್ದು ಆ ಪಟ್ನದೊಳಗಿರೋ ತೆಗ್ದು, ಅದು ಸಿಲ್ವರ್ ಏನೋ ಮಾಡೋರೆ, ಅದ್ರ ಒಳಗಿರೋದು ತೆಗ್ದು ಇಂಥ ಪ್ಲಾಸ್ಟಿಕ್ ಅವ್ರೊಳಗೆ ಹಾಕದ.
ಕವರ್ ಒಳಗೆ ಹಾಕ್ತಾರೆ.
ಹಾಂ, ನಿನ್ಗೆ ಹೆಂಗದತ್ಲಕ್ಕೆಂತ ಹೆಂಗದಲ್ಲ ನಿನಗೆ?
ನಾನು ಇಟ್ಕೊ ಕುತ್ಕೋ, ಹಾಲು ಕುಡ್ಬೇಕಂತ ಅಳ್ತಿದ್ದ.
ಎಲ್ಲ ನಿನ್ನ ಇಷ್ಟ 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 ಅಂತ ಕಾಮೆಂಟ್ ಮಾಡ್ತಾವ್ರೆ, ಕೆಂದಿಷ್ಟ ಕೆಂದಿಷ್ಟ ಅಂತ.
ಹ್ಞೂ, ಒಳೊಳಗೆ ಮಾಡ್ತಾನೆ ಅವನು.
ಅಲ್ಲ ಕೆಂದ, ಇಲ್ಲೇ ನಿನ್ಗೆ ಮುಸುಡಿ ಮೇಲೆ ತಿವಿದು ಬಿಡ್ತೀನಿ ಅಲ್ಲ ನಿನ್ಗೆ.
ಒಳೊಳಗೆ ಮಾಡ್ತಾನೆ. ನಿಂಗೆ ಫೋನ್ ಮೇಲೆ ತುವಿತೀನಿ.
ಹಾ,
ನಿಂಗೆ ಫೋನ್ ಮೇಲೆ.
ಫೋನ್ ಮೇಲೆ ತಿವಿದು ಬಿಟ್ಟಿಯ ನೀನು? ಯಾರ ಕಮ್ಮಿ ನೀವು ತಿವಿದೆಯಾ? ಯಾರ ಕಮ್ಮಿ ಇರಲ್ಲ? ಹಾ, ಆಲೆ 1 kg ಖಾಲಿ ಮಾಡೇ ಬಿಟ್ಟ.
ಹ್ಞೂ, ಅರ್ಧ ಕೆಜಿ ತಿರೋಗಿ ಈಗ ಅರ್ಧ ಕೆಜಿ ತುಂಬ್ಕೊತಾನ.
ಅದೇನು ಸೈಡ್ಗೆ ಚಕ್ಲಿ ನಿಪ್ಪಟ್ಟು ಹಾಕದಂಗೆ ಏನಾರ ಹಾಕೊಂಡ್ ತಿನ್ಕತಾ ಇದೀರ ಹೆಂಗ ಕಣಕನ ಹೋಗು.
ರೀ, ನಾಲ್ಕು ಎಷ್ಟು? 4 ಟೈಮ್ ಹಾಲು.
4 ಟೈಮ್ ಹಾಲು, ಆರ್ಗ್ಯಾನಿಕ್ ಬೆಲ್ಲ, ಏನ ಬೆಲ್ಲನೇ ತಿನ್ಕತ್ತಾರ ಹೆಂಗ ಕಾಣಕನ.
ಹ್ಞೂ.
ಈಗ ಎಷ್ಟು ದಿನ ಆಯ್ತಲ್ಲ, 2 kg ತಗೊಂಬಂದಿದೆ, ಆಲೆ ಒಂದು ಪ್ಯಾಕೆಟು ಖಾಲಿ ಆಗೋಯ್ತಲ್ಲೇ.
ಏ, ಅರ್ಧ ಕೆಜಿ ಒಂದೊಂದು ಕೆಜಿ ಇರ್ತಾವ.
ಅಯ್ಯೋ, ಅಲ್ಲಿ ನಿಮ್ಮ ಅಪ್ಪ ತಂದು ಕೊಟ್ಟಿದ್ದ ಅರ್ಧ kg ಪ್ಯಾಕವ.
ಇದು ಅರ್ಧ ಕೆಜಿದು, ಇದು ತುಂಬಾ ಆಯ್ತದೆ ಕರೆಕ್ಟಾಗಿ ಒಂದು.
ಯಾವ ಅರ್ಧ kgದು? ನಾನು ತಂದಿರೋನು ಗೊತ್ತಿಲ್ಲ. 2 kg ಬೆಲ್ಲವ
ಏನು, ನಾನು ಅರ್ಧ ಕೆಜಿ
180 ರೂಪಾಯಿ ಕೊಟ್ಬಿಟ್ಟು 90 ರೂಪಾಯಿ 1 kg.
ಇದ್ರಲ್ಲಿ ಡಬ್ಬ ತುಂಬ್ಕತ್ತಿತ್ತು.
ಹೇಳ್ತಾಳೆ, ಕತೆಯ ಕಟ್ತಾಳೆ. ಹಾಂ,
ಇದು ಅರ್ಧ ಕೆಜಿ ಡಬ್ಬ.
ನಾ ಕಂಡಂಗೆ.
ನೀನು ಡಬ್ಬದ ಲೆಕ್ಕಕ್ಕೆ ಹೋಗ್ಬೇಡ, ನಾನು ಕೆಜಿ ಲೆಕ್ಕ ತಂದಿರೋನ್ಗೆ ಬಾಯಿ ಕಟ್ತಾ ಇದೆಯಲ್ಲ ಹೇಳು, ಅರ್ಧ ಕೆಜಿ ಅಂತ.
ಇನ್ನೇನು ಅದು ತುಂಬ ಕರೆಕ್ಟಾಗಿ ಆಯ್ತದೆ.
ಹಾಂ.
ಹ್ಞೂ, ಇವತ್ತು ಅಮಾಸೆ, ಅಲ್ಲಿ ಇಲ್ಲಿ ತಿರ್ಗಕ್ ಹೋಗ್ಬೇಡ ಎಲ್ಲುವೆ.
ಏಕೆ?
ಇವತ್ತು ಅಮಾಸೆ.
ಅಯ್ಯೋ, ಅಮಾಸೆ ಆದ್ರೆ ಏನೋ ಯಾರು ಒಯ್ಕೆ ಇಲ್ಲ ಕಲೆ.
ಹ್ಞೂ, ಆದ್ರೂ ಹ್ಞೂ ಹ್ಞೂ ಅಟ್ಟಿಂದ ಆಚೆಗೆ ಎಲ್ಲಾರ ಗದ್ದೆ ಪದ್ದೆಗೆ ಹೋಗು.
ಹಟ್ಟಿಯಿಂದ ಹಚ್ಕೋತಾರ, ಏನಾರ ತಕ ಬಂದಾರ, ಏನಾರ ಕೆಲ್ಸಕ್ಕೆ ಹೋದಾರ? ಹಟ್ಟಿಯಿಂದ ಆಚೆ ಇಲ್ಲಿ ಕೋಣೆ ಒಳಗೆ ಕೂತ್ಕೊ ಅಂತ ಹೇಳ್ತಾ ಇರೋದು.
ಹ್ಞೂ, ದೂರಕ್ಕೆ ಎಲ್ಲೂ ಹೋಗ್ಬೇಡ.
ಹಾಂ, ಎಲ್ಲ ಈ ಕರ್ನಾಟಕದ ಹೆಂಗಸರೆಲ್ಲ ನಿನ್ನಂಗೆ ಅಂದ್ಬಿಟ್ರೆ ಬೀದಿ ಎಲ್ಲ ಖಾಲಿ ಹೊಡಿತಾ ಇರ್ತದೆ ಜನಕ್ಕೆ, ಅವ್ರಿಗೆ ಆಶ್ಚರ್ಯ ಆಗಿ ಹೋಗ್ಬೇಕೇನೋ, ಏನು ಇವತ್ತು ಯಾವುದು ಕಾರೇ ಓಡಾಡ್ತಾ ಇಲ್ಲ, ಕೂಟ್ರೆ ಓಡಾಡ್ತಾ ಇಲ್ಲ, ಸೈಕಲೇ ಓಡಾಡ್ತಾ ಇಲ್ಲ, ವ್ಯಾಪಾರನೇ ಆಗ್ನಿಲ್ವಲ್ಲ, ಲಕ್ಷ ಲಕ್ಷ ವ್ಯಾಪಾರ ಆಯ್ತಿತ್ತು ಅಂತ.
ಹಾಂ. ಹ್ಞೂ. ಯಾಕೆ? ಹ್ಞೂ ಹ್ಞೂ ಹ್ಞೂ
ಅದೇ ಅವ್ರಿಗೆ ಆಶ್ಚರ್ಯ ಆಗೋಯ್ತದೆ, ಬಂದು ಬಂದ್ ಥರ ಆಗೋಯ್ತದೆ. ಕರ್ನಾಟಕ ಬಂದು ದೇಶ ಬಂದು ಅಂತಾರಲ್ಲ, ಹಂಗೆ ಬಂದ್ ಥರ ಆಗೋಯ್ತದೆ ಅಷ್ಟೇ ನೀನು ಹೇಳೋ ಲೆಕ್ಕಾಚಾರದಲ್ಲಿ.
ಹ್ಞೂ ಹ್ಞೂ.
ಹಾಂ, ಯಾರ ಓಡಾಡಾರ?
ಹೋಗಾರ ಒಯ್ತಾರೆ, ಹೇಳಕ್ ಆಯ್ಕಿಲ್ಲ.
ಹಾಂ, ಮತ್ತೆ ಎಲ್ಲ ಮಾಮೂಲಿ ದಿನಮಯ.
ಹ್ಞೂ.
ಈಗ ನಮಗೆ ಹಬ್ಬ ಬಂದರು ಹಂಗೆಯ, ಹುಣ್ಣಿಮೆ ಬಂದರು ಹಂಗೆಯ, ಅಮಾಸೆ ಬಂದರು ಹಂಗೆಯ. ಅವೇನಿದ್ರು ನಿಮಗೆ.
ಉಣ್ಮೇಲೆ ಏನೂ ಇಲ್ಲ, ನಮ್ಮಸಲೆ ಡೇಂಜರ್.
ಹಾಂ, ನಿಮಗೆ ಅಮಾಸೆ ಹುಣ್ಣಿಮೆಲೆ ನೀವು ಯಾವ್ದಾರ ಹಬ್ಬ ಹರಿದಿನ ಬಂದರೆ ಸಾಕು, ಏನ ಆ ಮೇಕಪ್ ಏನು ಹೇಳಿ, ಆ ವಸ್ತ್ರ ಏನು ಹೇಳಿ, ನೀವು ಒಂಥರ ನಿಮಗೆ ಮೆರೆಯೋದು, ಒಂಥರ ಬಟ್ಟೆ ಹಾಕೊಂಡು ಅದೇ ಒಂದು ಖುಷಿ ನಮ್ಗೆ. ಹಂಗೆ ಅಯ್ಯೋ ಇರೋರಲ್ಲೇ ಕಾತ ಕಳ್ಕೊಂಡು ಹೋಯ್ತೀವಿ.
ನೀನು ಬಟ್ಟೆನೇ ಇಕ್ಕಳಿಕ್ಕಿಲ್ಲ.
ನಮಗೆ ಅದು ತಂದಿಲ್ವೇನೋ, ಇದು ತಂದಿಲ್ವೇನೋ, ಥೂ ಯಾರು ತವಪ್ಪ ದುಡ್ಡು ಕೇಳೋದು, ಇನ್ನೂ 1000 ಬೇಕಂತೆ, 2000 ಬೇಕಂತೆ, 4 ಕೆಜಿ ಬೇಕಂತೆ, 2 ಕೆಜಿ ಬೇಕಂತೆ, ಕಡಲೆ ಬೇಕಂತೆ, ಕಾಯಿ ಬೇಕಂತೆ ಅಂತ ಹಿಂಗೆ ಯೋಚನೆ.
ಹ್ಞೂ ಹ್ಞೂ
ನಿಮ್ದು ಹಂಗಲ್ಲ, ಅಯ್ಯೋ ಆ ವರ್ಕು, ಆ ಬಾರ್ಡ್ರು, ಡಿಸೈನು, ಈ ಥರ ಚಿಂತೆ ನಿಮಗೆ, ಅದೇ ಚಿಂತೆ ಅದೇ ಚಿಂತೆ. ಇನ್ನೊಂದೇನಪ್ಪ ಅದೊಂದು ಬಿಟ್ರೆ ಅಂತಂದರೆ, ಇವತ್ತು ಸಾಂಬಾರು ಏನಾರ ಮಾಡಿರೋದು ರಾತ್ರಿ ಕೊಯ್ತೆ ಅಂತಂದರೆ ಅದಕ್ಕೆ ಫುಲ್ಲು ಖುಷಿ, ದಿಲ್ ಖುಷು, ಹಬ್ಬ ಸಾರು ಮಾಡುವಂಗಿಲ್ಲ ಅಂತ. ಏನೋ ಒಂದು 10 ಲಕ್ಷ 20 ಲಕ್ಷ ಯಾರ್ದೋ ಸಾಲ ಇರೋನು ಒಂದೇ ಸಲ ಯಾವುದೋ ದುಡ್ಡು ಬಂದು ತೀರಿಸ್ಬಿಟ್ರೆ ಸಮಾಧಾನ ಆಯ್ತನಲ್ಲ.
ಹ್ಞೂ
ಹಂಗೆ ಇವತ್ತು ಮಾಡೋ ಸಾರು ಏನಾರ ನಾಳೆ ಗಂಟೆ ಆಯ್ತದೆ ಅಂತಂದ್ರೆ ನಿಮ್ಗೆ ಅದೇ ಖುಷಿ, ಓ ಸಾರು ಆಯ್ತದೆ, ಸಾರು ಬಗ್ಗೆ ತಲೆ ಕೆಡ್ಸ್ಕೊಳ್ವಂಗಿಲ್ಲ ಅಂತ. ಹಂಗೆ ನೀನು ಹೇಳ್ತಾ ಇರೋದು.
ಹ್ಞೂ. ಅನ್ನ ಮುದ್ದೆ ಹೆಂಗಾರ ಮಾಡ್ಬಿಡ್ಬೋದಲ್ಲ ಅದಕ್ಕೆ.
ಹಾಂ ಹಾಂ, ಮಾಡ್ಬೋದು ಅದಕ್ಕೆ.
ಹ್ಞೂ
ಅದೇ ನಾನೇನು ಮಾಡಿಲ್ವಾ, 10 ನಿಮಿಷಕ್ಕೆ ಅನ್ನ ಆಯ್ತದೆ, 10 ನಿಮಿಷಕ್ಕೆ ಹಿಟ್ಟಾಯ್ತದೆ, ಸಾರಿಗೆ 16 20 ಕಟ್ ಮಾಡ್ಕೊಂಡು ಮಾಡಬೇಕು ಅಂತ ಅದ ಮಾಡಬೇಕು ಮನ್ಸ ಏನಾರು ಸರಿ.
ಹ್ಞೂ. ಅದ ಮಾಡಬೇಕು. ಮಾಡೋದಿನ ಮಾಡಿಕ್ಕಿಲ್ವಾ? ಏನು ಸಾ ಒಂದು ಟೈಮ್ ಸಾರು ಇನ್ನೊಂದು ಟೈಮ್ ತಿನ್ಕಿವ ನೀವು?
ಹಾಂ, ಬರೀ ಕಲಿಬೇಕು, ಬರೀ ಒಂದು ತಿನ್ನೋದಲ್ಲ.
ಹ್ಞೂ
ಇವತ್ತು ಈ ಥರ ಹಾಕ್ಕೊಂಡಿದ್ದೀನಿ, ಇನ್ನು ನಾಳೆ ಇನ್ಯಾವ ಥರ ಹಾಕಿದ್ರೆ ಸಾರು ಟೇಸ್ಟ್ ಬರ್ತದೆ, ಆ ಥರ ಕಲ್ತ್ಕ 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 ಹೋಗ್ಬೇಕು.
ಹ್ಞೂ
ಬರೀ ಬಾಯಿ ಕಟ್ಕ ಬಾಯಿ ಕಟ್ಕ ಬಾಯಿ ಕಟ್ಕ ಹೋಗೋದಲ್ಲ.
ಹ್ಞೂ. ಬಾಯಿ ಬೇರೆ ಕಟ್ಬಿಡ್ತಾನೆ.
ಅಲ್ಲೇ ನಾನು ಒಂದು ಮಾತಾಡಿದ್ರೆ 16 ಮಾತಾಡಿಕ್ಕಿಲ್ವ ನೀನು?
ಹಾಂ ಹಾಂ.
ಹಾಂ, ಮೌನವಾಗಿರ್ಬೇಕು. ಮೌನಂ ಸಮ್ಮತಿ ಲಕ್ಷಣಂ.
ಅದೇ ನೀನು ಏನೇ ಮಾತಾಡಿದ್ರು ಮಾತಾಡಬಾರ್ದು, ಸುಮ್ಮನೆ ಮೂಗಿ ಹೆಂಗಿರ್ಬೇಕು.
ಹ್ಞೂ ಹ್ಞೂ, ಹೌದು, ಮೌನಂ ಸಮ್ಮತಿ ಲಕ್ಷಣಂ ಅಂತ ಕಾಣ್ದೆ ಹೇಳಾರ.
ಹಾಂ, ನೀನು ಏನೇ ಮಾತಾಡಿದ್ರು ಮಾತಾಡಿಸ್ಕೋಬೇಕು. ಹ್ಞೂ
ಹಾಂ, ಹಂಗೆ ಈಗ ನಾನು ವಿಡಿಯೋದಲ್ಲಿ ಮಾತ್ರ ಎಷ್ಟು ಮಾತಾಡೋದು, ರಿಯಲ್ ಆಗಿ ಮಾತಾಡೋಣ.
ಹ್ಞೂ, ಗೊತ್ತು.
ನಿಜ ಕೇಳಿ ಬೇಕಾರೆ.
ನನ್ನ ಜೊತೆನೇ ಮಾತಾಡಿಕ್ಕಿಲ್ಲ.
ಮಾತಾಡಿಕ್ಕಿಲ್ಲ ವಿಡಿಯೋದಲ್ಲಿ. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತಾರೆ.
ಅದು ಗಾದೆ ಮಾತ್ರ, ರಿಯಾಲಿಟಿ ಅಲ್ಲ.
ಗಾದೆ ಎಲ್ಲ ಅವತ್ತಿನ ಕಾಲದಾರ ಸುಮ್ ಸುಮ್ಮನೆ ಯಾವುದು ಹೇಳಿಲ್ಲ, ತಿಳ್ಕೊಬಿಡು.
ಗಾದೆಗೂ ರಿಲೇಟಿವ್ಗೂ ಒಂದೇ ಮಾಡಬೇಡ ನೀನು.
ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನೋದು ಸತ್ಯ. ಸುಮ್ ಸುಮ್ಮನೆ ಮಾತಾಡಿ ಅದು ಎತ್ತೆ ತಗೋ ತೆರಿಕಂದು ತಮಾಷೆ ಅಮಾಸೆಯಾಗಿ ಎಷ್ಟೋ ಜಗಳಗಳಾಗಿ ಏನೇನೋ ಆಗೋ ಬದಲು ಕಮ್ಮಿ ಮಾತು. ಮದುವೆಗೆ ಮುಂಚೆ ಏನೋ ನೀನೊಂದಿಗೆ ಗಂಟೆ ಗಂಟ್ಲೆ ಮಾತಾಡ್ತಿದ್ನಾ? ಲವ್ವರ್ಸ್ ಆದರೆ, ಲವ್ ಮಾಡ್ತಿದ್ದಾರಾದ್ರೆ ಗಂಟೆ ಗಂಟ್ಲೆ ಮಾತಾಡಿ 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 ಮದುವೆ ಆದ್ಮೇಲೆ ಏಯ್ ಇಡಬಟ್ಟಿದೆ ಫೋನ್, ಬತ್ತೀನಿರೋ, ಯಾಕೆ ಫೋನ್ ಮಾಡ್ತಾ ಇದ್ದಿ, ತಲೆ ತಿನ್ಬೇಡ ಹಂಗೆ ಹಿಂಗೆ ಅಂತ ಅಂತಾರೆ. ಲವ್ವರ್ಸಯ್ಯ ನಾವೇನು ಆಗ್ಲೂ ಅಷ್ಟು ಮಾತಾಡಿಲ್ಲ, ಈಗಂತೂ ಮಾಮೂಲಿ ಏನೋ ನಾಲ್ಕು ಮಾತು ಅಷ್ಟೇಯ. ಆಯ್ತಾ? ಹಾಂ, ಮಾತಿಂದ ಏನು, ಮಾತಿಂದ ಏನು ಅದೇಳು, ಮಾತಿಂದ ಏನು, ಮಾತಿಂದ ಏನು ಪ್ರಯೋಜನ?
ಮಾತನಾಡ್ಬಾರ್ದ, ಮೂಗ್ರಂಗ್ ಕೂತಿರ್ಬೇಕು.
ಏನು ಸಂದರ್ಭಕ್ಕೆ ತಕ್ಕಂತೆ ಮಾತಾಡಬೇಕು.
ಅದೇ.
ಸಂದರ್ಭಕ್ಕೆ ತಕ್ಕಂತೆ ಅಲ್ಲಿ ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಬೇಕು. ಲೊಳ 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 ಲೊಳನ ನಮ್ಮ ಮಟೀಲಿ ಎಮ್ಮೆ ಕಟ್ಟಾಕ್ತಾನೆ, ಕುರಿ ಕಟ್ಟಾಕ್ತಾನೆ, ಚಿನ್ನಿ ನಮ್ಮ ಮಟೀಲಿ ಇವತ್ತು ಬಾತ್ ಮಾಡ್ತಾರೆ, ನಮ್ಮ ಮಟೀಲಿ ಉಪ್ಪಿಟ್ಟು ಮಾಡ್ತಾವ್ರೆ, ಚಿನ್ನಿ ನಮ್ಮ ಮಟೀಲಿ ಇವತ್ತು ಆಡ್ ಮರಿ ನಾಲ್ಕು ಮರಿ ಹಾಕದೆ, ಕೋಳಿ ಮೊಟ್ಟೆ ಮೊಟ್ಟೆ ಇಕ್ಕದೆ, ಹುಳಿ ಕಾಳು ಸಾರು, ಬೇಳೆಕಾಳು ಸಾರು, ಬದನೆಕಾಯಿ ಸಾರು ಇವತ್ತು ಉಪ್ಪಿಟ್ಟು ಮಾಡಿದೋ. ನಿಧಿ ನಿನ್ಗೆ ಎಷ್ಟು ಗಂಟೆಗೆ ಬಂತು? ಅಯ್ಯೋ ನನ್ಗೆ 12 ಗಂಟೆ ಆದರೂ ನಿದ್ದೆ ಬರ್ನಿಲ್ಲ. ಇವತ್ತು ನಾನು ಫಸ್ಟ್ ಟೈಮ್ ಕಾಪಿ ಮಾಡ್ಬಿಟ್ಟೆ. ಅಯ್ಯೋ ಚಿನ್ನಿ ಇವತ್ತು ನಾನು ಬಿಳಿಯನ ಮಾಡ್ಬಿಟ್ಟೆ ಫಸ್ಟ್ ಟೈಮು. ಅಯ್ಯೋ ಇವತ್ತು ನಾನು ಹೊಲ್ತಕ್ಕೆ ಹೋಗಿದ್ದೆ ಗೊತ್ತಾ, ಎಮ್ಮೆ ಮೇಯ್ಸ್ಕೊ ಬಂದೀನಿ, ಅಯ್ಯೋ ನಾನು ಹುಲ್ ಕುಯ್ಕೊ ಬಂದೀನಿ. ಅವೆಲ್ಲ ಬರೀ ಪುಡಂಗ್ ಮಾತವರು, ಒಂಥರ ಏನೋ ಯಾತ್ಕೂ ಬರದೇ ಇರೋವು ಮಾತುಗಳವು. ಹಾಂ, ಮಾತಾಡಿದ್ರೆ ತೂಕ ಇರ್ಬೇಕಂತೆ, ಕಬ್ಬಣದ ಥರ, ಕಲ್ ಥರ, ಪಳ್ ಪಳ್ ಥರ, ಕಡಲೆಪುರಿ ಥರ ಎಲ್ಲ ಮಾತಾಡಕ್ಕೆ ಹೋಗ್ಬಾರ್ದು. ಮಾತಿಗೆ ಒಂದು ತೂಕ ಗತ್ತು, ಅದರದೇ ಆದ ಒಂದು ಗಾಂಭೀರ್ಯತೆ, ಮೌಲ್ಯಗಳಿರ್ಬೇಕು. ಮಾತಾಡಿದ್ರೆ ಆ ಮಾತಿಗೆ ಒಂದು ವ್ಯಾಲ್ಯೂ ಇರಬೇಕು, ಮೌಲ್ಯತೆ ಇರಬೇಕು. ಸುಮ್ಮನೆ ಗೊಳ ಬಳ್ಳ ಗೊಳ ಬಳ್ಳ ಗೊಳ ಬಳ್ಳ ಗೊಳ ಬಳ್ಳ ಅನ್ನೋದಲ್ಲ.
ಈಗ ನಡಿ ಆಯ್ತು, ವಾಚ್ ತಕೊಬರೋಣ.
ಒಂದು ಮಾತಿಗೆ 16 ಮಾತಾಡೋದು.
ವಾಚ
ವಾಚ ಎಲ್ಲ ಹಾಕಿದೆ ಈಗ ತಕ್ಕೊಟ್ಟದ್ದು ನಂದ ಎಲ್ಲೋ ಎಸ್ಬಿಟ್ರೆ ಈಗ ನಾಳೆ ಇವತ್ತು ಹೋಗಿ ಒಂದು 50,000 ರೂಪಾಯಿ ತಗೊಬತ್ತೀನಿ.
ಅದೆಲ್ಲ ಸಿಗ್ತಾ ಇಲ್ಲ ಹೋಟೆಲ್ ಅಕ್ಕಿ ಹೋಗಿ 50,000 ರೂಪಾಯಿ ತಗೊಬಂದೀಯ ನೀನು ವಾಚ?
ಉದಾಹರಣೆ ಅನ್ಕಲೆ ತಗೋಬತ್ತೀನಿ, ಅದನ್ನು ನಾಳೆಗೆಲ್ಲ ಎಸ್ಬಿಡು.
ಏ ಇಲ್ಲ, ಇಷ್ಟು ವರ್ಷ ಮಡಿಕೊಂಡಿರ್ಲಿಲ್ವಾ? 6 ವರ್ಷದಿಂದ
ಅದೇ ಹೇಳ್ತಾ ಇರೋದು, ನಾಳೆಗೆ ಅದನ್ನು ಎಸ್ಬಿಡ್ತೀನಿ. ನಾನು ಯಾರಟಿ ಕದ ಮುರ್ಕಂದು ಕಳ್ತನ ಮಾಡಕ್ ಹೋಗಣ,
ಇಲ್ಲ, ಜಾಬಾರ ಮಡಗ್ತೀನಿ. ಅವತ್ತು
ಯಾವ ಗ್ಯಾರಂಟಿ ಅಂತ ಇದು ತೋರು ಇದ ನನಗೆ ಕತೆ.
ಇಲ್ಲಿ ಅವತ್ತು ಸಂಜೆಯಲ್ಲಿ ಬಿಚ್ಚಾಕ್ತೆ ಎಲ್ಲ ತೋರಿದ್ರೆ ತಗೊಬಂದಿಯಾ?
ಹ್ಞೂ ತಗೋಬಾ, ಅದೇನಾರ ಕೆಟ್ಟೋಗಿದ್ರೆ ಓಡ್ತಾ ಇಲ್ಲ ಅಂದ್ರೆ ಅದು ಸೊನಾಟ ವಾಚು, ಅದೇನಾರ ಹಾಳಾಗಿದ್ರೆ ತಗೊಬಂದು ವಿತಿನ್ ಸೆಕೆಂಡಲ್ಲಿ ತಗೊಬತ್ತೀನಿ ಬೇಕಾದ್ರೆ 20 ರೂಪಾಯಿ ಕೊಟ್ಬಿಟ್ಟು.
20 ರೂಪಾಯಿಗೆ 50 ರೂಪಾಯಿ ವಾಚ್ ಬೇಕು.
ಹ್ಞೂ ಬರ್ತವೆ 20 ರೂಪಾಯಿಗೆ. ಹಾಂ, ಅದೇನು ಕಮ್ಮಿ ಅಲ್ಲ ಅದು.
ಒಂದ್ 500 ರೂಪಾಯಿ, ಒಂದ್ 1000 ರೂಪಾಯಿ, 300 ರೂಪಾಯಿ ವಾಚು ಇನ್ನೇನು.
ಯಾವ 300 ಅಲ್ಲ, 800 ರೂಪಾಯಿ ಆನ್ಲೈನಲ್ಲಿ ತಗೊಂಡಿದ್ದು ಕಣ.
ಓ, ಯಾ 800 ರೂಪಾಯಿ ಕುತ್ಕೊಂಡ್ ನೀನು.
800 ರೂಪಾಯಿ ಸೊನಾಟ ವಾಚು ಅದೇನೋ.
ಮತ್ ಆಂಧ್ರ ತರ್ಬೇಕಂತೂ 500 ರೂಪಾಯಿ ಇಲ್ಲಿ ಚೆನ್ನಾಗಿರೋ ಸಿಕ್ಕುವಲ್ಲ, ಗ್ಯಾರಂಟಿ ಇರೋದು ಎಲ್ಲ ಇರೋದು ಇಲ್ಲಿ.
ಅದು ಗ್ಯಾರಂಟಿ ಇರೋದಕ್ಕೆ 3 ವರ್ಷ ಬಾಳ್ಕೆ ಬಂದಿರೋದು. ಆ ವಾಚ ತೋರು, ನೀನು ಎಲ್ಲ ಎಸ್ಬಿಟ್ಟು ನನಗೆ ಇನ್ನೊಂದು ವಾಚ್ ತಗೊಡು ಅಂತಂದ್ರೆ ನಾನೇನು ಕುಬೇರನ್ ಮೊಮ್ಮಗ ಅಲ್ಲ. ನಾನು ಇಲ್ಲಿ ಒಂದೊಂದು ರೂಪಾಯಿಗೂ ಬೆವ್ರು ಸುರಿಸಿ ಸಂಪಾದನೆ ಮಾಡೋದು ಆಯಿತಾ. ನಾನೇನೋ ಕಳ್ತನ ಮಾಡ್ತಾ ಇಲ್ಲ ಯಾರಟ್ಟಿದೋ ಇಲ್ಲ, ನಾನೇನು ಬಿಸ್ನೆಸ್ ಮ್ಯಾನ್ ಅಲ್ಲ.
ನೀನ್
ನಾಲ್ಕಣೆ ಆಗೋ ಜಾಗದಲ್ಲಿ 25 ಪೈಸೆ ಮಾಡ್ತಾನೆ, ದಿನಕ್ಕೆ 500 ರೂಪಾಯಿ ಮಾಡೋ ಜಾಗದಲ್ಲಿ ದಿನಕ್ಕೆ 50,000 ಸಂಪಾದನೆ ಮಾಡ್ತಾ ಇಲ್ಲ ನಾನು. ಬಿಸ್ನೆಸ್ ಮ್ಯಾನ್ ಅಲ್ಲ.
ಹ್ಞೂ, ಅದೇ ಸಂಪಾದನೆ ಮಾಡಿದ್ರು ಮಾತ್ರ ಸೌಕರ್ಯ ಮಾಡ್ಬೇಕು, ಇಲ್ಲಾಂದ್ರೆ ಇಲ್ಲ.
ಇಲ್ಲ, ಸಂಪಾದನೆಗೆ ತಕ್ಕಂತೆಯೇ ಸೌಖ್ಯ ಮಾಡೋದು.
ಹಾ,
ನಮ್ಮ ಹತ್ರ ಏನಿಲ್ಲ ಇಲ್ಲ. ನಾವು ಇದೇ ಬಟ್ಟೆಲಿ ಮಂಡ್ಯಕ್ಕೆ ಹೋಯ್ತೀನಿ, ಸಿವಳಿಗೆ ಹೋಯ್ತೀನಿ.
ನೀನು ಹೋಯ್ತಿ, ನೀನು ಹೋಯ್ತಿದ್ದೆ.
ನನಗೆ ಅವು ಹಾಕಕ್ಕೆ ಇಷ್ಟ ಇಲ್ಲ. ನಾನು ಹೆಂಗಿದ್ರು ಇಷ್ಟಪಡೋರ್ನ ನಾನು ಇಷ್ಟಪಡ್ತೀನಿ. ನಾನು ಹಂಗೆ ಹಿಂಗೆ ಅಂತಂದ್ರೆ ಬೇಡ, ಅದು ಅವ್ರ ಇಷ್ಟ. ಅವರು ಸ್ನೋವು ಪೌಡ್ರು ಹಾಕೊಂಡು ಗಮ್ ಅಂತ ಹೋಯ್ತಾ ಇದ್ರೆ ಯಾರೋ ನಾಲ್ಕು ಜನ ಓ ಏನೋ ಒಳ್ಳೆ ಸೆಂಟ್ ಹಾಕೋನೆ ಅಂತ ಅನ್ನೋ ಥರ ಹೋಯ್ತಾರೆ. ಅದು ಅವ್ರ ಇಷ್ಟ, ಹೋಲಿ. ನನ್ನ ಇಷ್ಟ, ನಾನು ಹಿಂಗೆ ಹೋಗೋದು ಬರೋದು. ಹಾಂ, ಹಾಗೆ. ಹಂಗಂತ ನೀನು ಎಸ್ಬಿಟ್ಟು ಎಲ್ಲೋ ಕಳ್ದೋಯ್ತು, ಬಿದ್ದೋಯ್ತು, ಮುರಿದೋಯ್ತು, ಒಂದು ಮೊಬೈಲ್ ತಗೋಬಾ, ವಾಚ್ ತಗೋಬಾ ಅಂತ ಅಂದ್ರೆ ನಾನು ತಂದು ಕೊಡಿಕಿಲ್ಲ.
ಏ ಕಳ್ದೋಗಿಲ್ಲ, ಇಲ್ಲ ಮನೇಲೇ ಅದೇ, ಮನೇಲೇ ಅದೇ.
ಹಾಂ ಹಾಂ, ನಾನು ಎಲ್ಲರಿಗೂ ಸಮಾನತೆನೇ.
ಹ್ಮ್.
ಪ್ರೀತಿ ಹಂಚೋದು ಅಷ್ಟೇ ಸಮಾನತೆ. ಅವಳು ಬೇರೆ ಇವಳು ಬೇರೆ, ಅವ್ರಿಗೆ ಹೆಚ್ಚು ಇವ್ರಿಗೆ ಹೆಚ್ಚು ಅಂತೇನಿಲ್ಲ. ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಥರನೇ.
ಎಡ್ತಿನೂ ಒಂದೇ ತರ ನೋಡ್ತಿ, ಅಕ್ಕನೂ ಒಂದೇ ತರ ನೋಡ್ಬಿಡ್ತಿಕಲ್ಲ ನೀನು.
ಹ್ಞೂ, ಎಲ್ಲನೂ ಒಂದೇ ಥರ.
ಹ್ಞೂ, ಎಡ್ತಿ ಅಕ್ಕ ಏನು ವ್ಯತ್ಯಾಸನೇ ಇರಿಕಿಲ್ಲ ನಿನ್ಗೆ.
ಹಾಂ, ಪ್ರೀತಿ ಒಂದೇ ಥರ. ಹ್ಞೂ, ಅವ್ರು ಬೇರೆ ಅವ್ರು ಬೇರೆ ಎಲ್ಲ, ನೀನು ಬೇರೆ ಎಲ್ಲ, ಎಲ್ಲ ಎಣ್ಣೆಯ ಕಲೆ.
ಹಾ, ನೀನ್ ಹೇಳೋ ಲೆಕ್ಕಾಚಾರ ನೋಡಿದ್ರೆ ಅದೇ. ಹಾ, ನಾನ್ ಬೇರೆ ಬೇರೆ ವ್ಯತ್ಯಾಸ ಇರ್ತದೆ.
ಹಾಂ, ಎಲ್ಲ ಎಣ್ಣೆಯ.
ಹ್ಞೂ, ಹೆಂಗ್ ಒಂದೇ ತರ ನೋಡ್ಬಿಡ್ತಾನೆ.
ಯಾವ ಕೂಕುಳಿ ಯಾವ ವ್ಯತ್ಯಾಸನೂ ಇರೀಕಿಲ್ಲ. ಮನ್ಸಲ್ಲಿ ವಿಷ ಇರ್ತದೆ ನಿಮಗೆ.
ಹ್ಮ್.
ಇಲ್ಲಿಂದ ಗಂಟ್ಲಿನ ಮೇಕ್ ಮಾತ್ರ ಮಾತಾಡ್ತೀರಿ, ನಮ್ದು ಹಂಗಲ್ಲ.
ಹ್ಮ್.
ನಾವು ಡೈರೆಕ್ಟ್ ಡೈರೆಕ್ಟು ಇಲ್ಲೇನದೇ ಹೇಳೇ ಬಿಡೋದು.
ಏನ್ ಡೈರೆಕ್ಟ್ ಡೈರೆಕ್ಟ್ ಎಲ್ಲ ಮಾತಾಡ್ಬಿಡ್ತೀನಿ.
ಹಾಂ, ಹಿಂಗೆ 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 ಅಂದ್ರಿ ಹಂಗೆ ಅಂದ್ರಿ ಅಂತ ಹೇಳ್ಬಿಡೋದು ಅಷ್ಟೇ, ಮುಗೀತು.
ಹ್ಮ್. ಹ್ಮ್. ಹ್ಮ್.
ಡೈರೆಕ್ಟು. ನೀವು ವಿಸ ಪಸ ಇಲ್ಲ. ನೀವು ಇಲ್ಲೆಲ್ಲ ವಿಸ ತುಂಬ್ಕೊಂಡು.
ಹ್ಮ್. ಅದಕ್ಕೆ ನಿನ್ಗೆ ತಗ್ಲಾಕ್ಬಿಡ್ತಿದಿ ಎಲ್ಲ ಮಾತಾಡ್ಬಿಟ್ಟು, ಅದಕ್ಕೆ ತಗ್ಲಾಕ್ಬಿಡ್ತಿದಿ.
ಹಾಂ, ಏನ ಯಾವ ತಗಳದಲ್ಲ ನಿಮಗೆ.
ಹ್ಮ್, ನೀನು ಸುಮ್ಮನೆ ನಿಂತವಿರೋದೆಲ್ಲ ಅಂತ ಬುದ್ಧಿನೇ ಮಗಪ್ಪ ನೀನು.
ನಿಮ್ಗೇನು ನಿಮ್ಮ ಬುದ್ಧಿ ಏನು ಗೊತ್ತಾ? ನೀವು ನಿಮ್ಮ ಬುದ್ಧಿನೇ ಅಷ್ಟು.
ಹ್ಮ್.
ಬರೀಯ ಒಂದು ಕಡ್ಡಿ ಪಟ್ಟಣಕ್ಕೆ ಒಂದು ಉಪ್ನಳ್ಳಿಗೆಲ್ಲ ಬೆಟ್ಟ ಗುಡ್ಡ ಇದೆ, ಅದೇನೋ ಹುಲ್ಕಡ್ಡಿನೇ ಬೆಟ್ಟ ಮಾಡೋರಂತೆ.
ಹ್ಮ್. ಹ್ಮ್.
ಅದರಿಂದ ಏನು ಪ್ರಯೋಜನ ಇಲ್ಲ. ನಾವು ಅದೆಲ್ಲ ಯೋಚನೆ ಮಾಡಿಕ್ಕಿಲ್ಲ. ಹೊಲ್ತಕ್ ಹೋದ್ನ, ಅಟಕ್ ಬಂದ್ನ, ಊಟ ಮಾಡೋದ್ನ, ತಿರ್ಗಾ ವಿಡಿಯೋ ಮಾಡೋದ್ನ ನಾಕ ಅಷ್ಟೇ ನನ್ನ ಚಿಂತೆ. ನಿಮ್ಮ ಚಿಂತೆ ಹಂಗಲ್ಲ. ಹಂಗೆ ಹಿಂಗೆ ಹಿಂಗೆ ಕಾಲಾಗ್ತಾರೆ ಹಂಗೆ ಕಾಲಾಗ್ತಾರೆ, ಅವ್ರು ಬಾರ್ಡ್ರ್ ಐತೆ, ಅವ್ರೊಟ್ಟಿಗೆ 4 ಜನ ನೆಂಟರು ಬಂದಿದ್ರಂತೆ, 20 ಜನ ಬಂದಿದ್ರಂತೆ, ಅಯ್ಯೋ ಅವಳಿಗೆ ಬರೀ ಉಪ್ಸಾರು ಮಾಡೋದ್ರಂತೆ ಕಲೆ, ಕೋಳಿ ತರ್ನಿಲ್ವಂತೆ, ಇಂತಿಂಥ ಬ್ಯಾಡದೇ ಇರೋ ವಿಚಾರಗಳನ್ನ ಬೆಟ್ಟ ಮಾಡ್ತೀರಿ ನೀವು. ಸಣ್ಣ ಸಣ್ಣವನ್ನೇ ದೊಡ್ಡವು ಮಾಡ್ಕೋತೀರಿ. ನಮ್ಮ ಕೈ ಮುರಿದೈತು, ಕಾಲು ಮುರಿದೈತು, ಬರ್ನಿಲ್ಲ, ಅವ್ರಿಗೇನಾರ ಮುರಿದಲ್ಲಿ ನಾವ್ಯಾಕೆ ಹೋಗ್ಬೇಕು? ಅವ್ರು ತಿರಿಕ ನೋಡಿದ್ರ ಬರೀಕ ನೋಡಿದ್ರ, ನಾನು 100 ಹಾಕಿದೆ, ಅವಳು 50 ಹಾಕೋಳೆ, ನಾನು ಚೌರ್ಗೆ ಹಾಕಿದೆ, ಅವಳು ಚೊಂಬ ಹಾಕೋಳೆ. ಈ ಥರ ಅನ್ನೆಸೆಸರಿ ಬರೀ useless talks. I am understand useless talking to you. I am perfect, just open heart, open heart. समझ गए नहीं है?
ಹಿಂದಿ ಮಾಡ ಕುದ್ಬಿಡ್ತೀನಿ ಯಾಕಂದ್ರೆ ಹಿಂದಿ ಮಾತಾಡಿದ್ರೆ.
I am क्या बोलता मालूम है? हम क्या बोलता मालूम है तुम्हें? हाँ, वेस्ट पीपल है, ವೇಸ್ಟ್ ಪೀಪಲ್.
ಬಿಡಿ, ಇಲ್ಲಾಂದ್ರೆ ಚಚ್ಬಿಡ್ವೆ ಯಾಕಂದು.
ಹಾಂ, Thank you. ಆಮೇಲೆ ಇನ್ನೂ ಪೂಜಾ ಕಾರ್ಯಕ್ರಮಗಳವೆ ಇವತ್ತು ಯಾವ್ಯಾವ ಥರ ನೆರವೇರ್ತವೆ ಅಂತ ಅಂದ್ಬಿಟ್ಟು ವಿಶೇಷವಾಗಿ ತಿಳಿಸ್ಕೊಡ್ತೀನಿ ನಿಮಗೆ. ವಿಶೇಷವಾಗಿ ಅದೇನೋ ಗುರೂಜಿ ಮಾತಾಡ್ದಂಗೆ ಮಾತಾಡಬೇಕಾಗುತ್ತೆ. ಓಕೆ, ಖಂಡಿತ ಎಲ್ಲ ಪೂಜೆ ಪುರಸ್ಕಾರಗಳೆಲ್ಲ ತುಂಬ ಹೂವೆಲ್ಲ ತಗೊಬಂದಿನಿ ಅಲ್ಲಿಯ. ಹೊಲ್ತವು ಹುಡುಕಿ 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 ಅತಿ ಹೆಚ್ಚಾಗಿ ಇವತ್ತು ತುಂಬ ಶ್ರೇಷ್ಠ ಉಳ್ಳಂಥ ಹೂವು ಅಂದರೆ ಪಾದಪೂಜೆಗೆ ತುಂಬೆ ಹೂವು ಅಂತೆ. ಆ ತುಂಬೆ ಹೂವು ತೋರ್ತೀನಿ, ತಗೊಬಂತೀನಿ, ತೋರ್ತೀನಿ ನೋಡಿ.
ಹಾಲಿ ಎಲ್ಲಿ ತಗೊಂಬಂದಿದ್ದೀನಿ? ಆಹಾ, ಆ ಈ ಗಿಡನೇ ಕಿತ್ಕೊ ಬಂದ್ಬಿಟ್ಟಿರ್ತಾನೆ. ಹೂವು ಕಿತ್ಕೊಬ ಅಂದ್ರೆ.
ನೋಡಿ, ತುಂಬ ಹೂವು ಗಿಡನೇ ಹಿಂಗೆ ಬರ್ತದೆ ಇನ್ನ ಮುಂದಕ್ಕೆ
ಏನು ಒಂದ್ ಗಿಡ ಕಿತ್ಕೊ ಬಂದಿದ್ರೆ ಸಾಕಾಗದಪ್ಪ ನಿಮ್ಗೆ.
ತುಂಬ ಹೂವು ಸಿಕ್ಕಾಪಟ್ಟೆ. ಅಂದರೆ ಪ್ರತಿ ವರ್ಷನೂ ಗಿಡ ಸಮೇತನ ಕಿತ್ಕೊಬತ್ತೀನಿ ನಾನು. ಗಿಡದ ಕಿತ್ಕೊಂಡಾಗ ಲಾಲೆ ವಿಡಿಯೋ ಮಾಡೀನಿ, ಅದು ಶಾರ್ಟ್ ವಿಡಿಯೋ ರೀಲ್ಸ್ಗೆ ಹಾಕೋಕ್ಕೆ. ಇದು ಅಡ್ಡ ವಿಡಿಯೋ ಅಲ್ವಾ, ಜಾಸ್ತಿ ಮಾತಾಡಬೇಕಲ್ಲ, ಆ ಉದ್ದೇಶಕ್ಕೋಸ್ಕರ ಈ ಥರ. ತುಂಬ ಹೂವು ಅತಿ ಹೆಚ್ಚಾಗಿ ನಾನು ಪ್ರತಿ ವರ್ಷನೂ ಕಿತ್ಕೊಬರುವಂಥದ್ದು. ಓಕೆ, ಯಾವ್ಯಾವ ಥರ ಕಾರ್ಯಕ್ರಮಗಳು ನಡೀತವೆ. ಬಾತೇನೋ ಮಾಡ್ತದಳಂತೆ, ಬಾತ್ ತಿನ್ಕಂಡೆ
ಈಗ ಸಾಕು, ಈಗ ಮಾತಾಡಿದ್ದೆಲ್ಲ ಉತ್ತರಿಸ್ ಮಾಡ್ಕೊ ಕಸ ಹಾಕ್ಬಿಟ್ಟು ಹ್ಞೂ, ಉತ್ತರಿಸ್ ಮಾಡ್ಕೊ.
ನೋಡಲ್ಲ, ಅಲ್ಲೇ ಉತ್ತರಿಸು ಅಂತಾಳೆ, ನನ್ನೇ ಉತ್ತರಿಸು ಅಂತಾಳೆ, ಏನು ಮಾಡಿಕ್ಕಿಲ್ಲ ಅಂತಾಳೆ. ಹೋಗ ಬಡ್ಡಿ, ನಿನಗೆ ಯಾಕೆ ಮಾಡ್ಕೊಡ್ಬೇಕು? ಹಾಂ, ಏನು ಮಾಡಿಕ್ಕಿಲ್ಲ, ಏನು ಮಾಡಿಕ್ಕಿಲ್ಲ ಅಂತೀಯಲ್ಲ, ನಾನು ಯಾಕೆ ಮಾಡಬೇಕು?
ಆ ಈಗ ನಾನು ಕಸ ಹಾಕ್ಬಿಟ್ಟು ಬರ್ತೀನಿ, ಹೋಯ್ತೀನಿ ನೀರು.
ಹೋಗು ಮತ್ತೆ.
ನಾನೇನು ಹೊಡಿಕಿಲ್ಲ ಅಂದ್ರೆ ಯಾವಾಗಂತೆ?
ಯಾಕನ್ನಿಕ್ಕಿಲ್ಲ ಮಾತೆತ್ತದ್ರಂತಿದಿ? ಅಯ್ಯೋ, ವಿಡಿಯೋ ಮಾಡುವಾಗ ಮಾತ್ರ ಮಾಡ್ತಿದ್ದಿ ಕಣ, ವಿಡಿಯೋ ಮಾಡುವಾಗ ಮಾತ್ರ.
ಏನಂತ? ಓ, ವಿಡಿಯೋ ಮಾಡಾಗ್ಲೇ ನೀನ್ ಅಡ್ಗೆ ಮಾಡಕ್ ಬರೋದು.
ಹಾಂ, ಇನ್ಯಾವಾಗಲೂ ಮಾಡಿಕ್ಕಿಲ್ಲ ಅಂತಿದ್ದು, ನಾನು ಯಾಕೆ ಮಾಡೋಣ?
ಇನ್ ಇದ್ದಾಗ ಬರಕಿಲ್ಲ.
ಹೋಗು.
ಈಗ ಉತ್ರುಸ್ ಮಾಡ್ಗು, ಈಗ ವಿಡಿಯೋ ಮಾಡು, ಉತ್ರುಸ್ ಮಾಡ್ಗು.
ಏಯ್ ಹೋಗ ಮುಕ್ಕವು. ಏಯ್, ನೀನು ಯಾರು ಅಂತ, ನೀನು ಯಾರು?
ಆ
ಹೋಗು. ಇವತ್ಕೊಂಡು ಹೋಗು ಪಟ ಪಟ್ನ.
ಅಲ್ಲಿ ಇತ್ಕೊಡು.
ಏನಾ? ಹಾಂ,
ಟವಲ್ ಟವಲ್ ಮೂಲೆಲ್ ಅದೇ.
ಇಲ್ಲ, ಅದನ್ನು ಎಲ್ಲಿ ಬೇಕಲ್ಲಿ ಎಸ್ಬಿಡೋದು.
ಆ ಮೂಲೆಗೆ ಹಾಕ್ತೆ, ಎಲ್ಲ ನೆತ್ತದ್ನಲ್ಲ ಅದ.
ಅದೇ ಅಲ್ಲಾಗ್ತೆ ಇಲ್ಲಾಗ್ತೆ ಮೂಲೆಲ್ಲ ಹಾಕ್ತೆ ಮುಡ್ಕೆಲ್ಲ ಹಾಕ್ತೆ, ಇಲ್ಲೆಲ್ಲ ಇದ್ದದು ಮೂಲೆಯಲ್ಲಿ, ಇಲ್ಲೇ ಇದ್ರೊಳಗೆ ಚೀಲದೊಳಗೆ ಹಾಕ್ಬಿಟ್ಟು
ಎಲ್ಲ ಅಂತ ಕೆತ್ತಿಲ್ವ ನಾನು? ಈ ಕೈಲಿ ಎಲ್ಲ ಆ ಕಡೆಗೆ ಒಂದ್ ಕಡೆ ಕೆತ್ತಾಕ್ತೆ.
ತಗೋ, ಹೋಯ್ತಾ ಇರೋ ಕಡ್ದೆ. ಅಯ್ಯೋ ಹುಷಾರು, ಬಿದ್ಗಿದೋದೆ ಹೆಮಕ್ಕೆ. ಹಾಂ ಹಾಂ, ಐಕಿಲ್ವಾ?
ವರ್ಷ ಆಯ್ತಿಲ್ಲ.
2 kg ಎತ್ತೋದ್ಕೊಳಕ್ ಐಕಿಲ್ವಾ?
ನಾನು ಬರ್ತೀನಿ.
ಹಾಂ ಹಾಂ,
ಎಲ್ಗಪ್ಪ ಮಳೆ ಬಂದ್ ಜಾರ್ತಾವ ಸುಮ್ಮರು.
ಪಟ ಪಟ್ನೆ ಹಾಕ್ಬಿಟ್ ಬಾ. ಹಾಂ, ಅಲ್ಲೇ ಕುತ್ಕೋಬೇಡ. ಅಲ್ಲೇ ಬಾಗಿಲು ಪೂಜೆ ಇಲ್ಲನೇ, ಇಲ್ಲ ಅರ್ಶಿನ ಕುಂಕುಮ ಇಲ್ಲ ಹಚ್ಚೋಳೆ ನಾನು ಇಡ್ತಿ. ಇಲ್ಲಿ ರಂಗೋಲೆ ಬಿಡ್ತಾವಳೆ, ನೋಡ್ತಾ ಇರ್ಬೋದು. ಲೇ, ಇದು ಘಟಮನೆ ಬಿಡ್ತಾ ಇದೆಯಾ, ರಂಗೋಲೆ ಬಿಡ್ತಾ ಇದೆಯಲ್ಲೇ?
ಹಂಗೆ ನೋಡು, ನಾನು ಡಿಸೈನ್ ಮಾಡ್ತೀನಿ ಹಂಗೆ.
ಓ, ಡಿಸೈನ್ ಬೇರೆ ಮಾಡಿಯಾ?
ಅದು ನೀನ್ ನೋಡಕ್ ಹಂಗೆ ಕಾಣ್ತೀನಿ.
ನಾನೆಲ್ಲ ಘಟಮನೆ ಬಿಡ್ತಾವಳೆ, ಇಲ್ಲೇ ಕುತ್ಕೊಂಡೆ ಪಚ್ಚಿ ತಗೊಂಡು ಆಟ ಆಡ್ಬೋದು ಅನ್ಕೊಬಿಟ್ಟೆ ಕಲೆ. ಹಾ, ಹೌದಾ?
ಏನಿಲ್ಲ ಬೇಕಾರೆ. ಹ್ಞೂ, ಹಂಗೆ ಮಾಡ್ಬಿಡ್ತೀನಿ.
ವಾ ಓ, ಅದೇಂಗ್ ಅಳಿಸ್ತಾ ಇದೆಯಲ್ಲ ಹಂಗೆಯಾ?
ಹಂಗೆ ಒಂಚೂರು ಉದ್ದ ತಗೊಬಿಟ್ಟೆ, ಅದಕ್ಕೆ ಅನ್ಸ್ತದ.
ಹೌದಾ? ಆದ್ರೂ ಡಿಫ್ರೆಂಟ್ ಆಗ್ಬಿಡ್ತಿದ್ದಿ ಕಲೆ.
ದಾರಿ ಡಿಫ್ರೆಂಟ್ ಆಗಿ.
ಎಲ್ಲಿ ಕಲ್ತೆ?
ಎಲ್ಲಿ ಕಲ್ತ್ರೆ ನಿನ್ಗೆ?
ಮೊಬೈಲಲ್ಲಿ ನೋಡ್ ಕಲ್ತಾ ಇಲ್ಲ ನಿಮ್ಮೂರಲ್ಲಿ ಕಲ್ತ?
ಎಲ್ಲಾರು ಕಲಿ ಏನು?
ಹಾ, ಹೋಗ್ಲ ಅವ್ನ ಯಾರ್ಲ ಕಿಸು ಪ್ರಸ ಹೋಗಿ ಇದ್ ತಗೋಬಲ್ಲ.
ಎಲ್ಲಿ ಕಲ್
ಇದ ಹುಣಸೆಹಣ್ಣು ಬೀಜ ಬಾ, ಕೆಚ್ಬಿಟ್ಟು ಪಚ್ಚಿ ಆಡಮ್ಮ, ಇಲ್ಲಿ ಘಟಮನೆ ಬಿಡ್ತಾವಳೆ. ಓ, ಆನೆ ಆನೆ ಕುದುರೆ ಆನೆ ಕುದುರೆ ಆನೆ ಕುರಿ ಆನೆ ಕುರಿ ಆಟ ಆಡ್ತಾರಲ್ಲ, ಅದ್ ಬಿಡ್ತಾ ಇದೀಯಾ?
ಹಾಂ, ವಾ ಸೂಪರ್ ಕಲೆ.
ನೋಡು. ಹ್ಮ್.
ಇದು ಯಾವ್ದಕ್ಕಾರ ಟ್ರೈ ಮಾಡಿಕ್ಕಿಲ್ವ ಸ್ಪರ್ಧೆಗೆ, ರಂಗೋಲಿ ಸ್ಪರ್ಧೆಗೆ?
ಆ.
ಫಸ್ಟ್ ಪ್ರೈಸ್ ಬರೋದಲ್ಲೇ ನಿನಗೆ.
ಬಂದ್ಬಿಟ್ಟಿದೆ.
ಓ ರಾಮ, ಎಂಥ ಅವಕಾಶ ಮಿಸ್ ಮಾಡ್ಕಂದ್ಲೆ.
ಹ್ಮ್.
ಫಸ್ಟ್ ಪ್ರೈಸ್ ಬರೋದು ಕಲೆ, ಕೆಂಪು ನೆಡ್ತಿ ಅಂತಾರು ಬರೋದು, ಸಕ್ಕರೆ ನಾಡು ಕೆಂಪು ನೆಡ್ತಿ ಅಂತಾರು ಕೊಟ್ಬಿಡೋರೇನೋ ಫಸ್ಟ್ ಪ್ರೈಸ.
ಆಹಾ. ಹ್ಮ್.
ಹೆಂಗೋ ತಿರುಗಿಸಿ ಪರಗಿಸಿ ಕಾಳಿ ಬೋಳಿ ಬೋಳಿ ಕಾಳಿ ಮಾಡಿ ಹೆಂಗೋ ಮಾಡ್ತಾ ಇದೆ ಒಟ್ನಲ್ಲಿ.
ನಾನು ಹೇಳಲಿಲ್ವಾ ಗಡ್ಡೆ ಮನೆ ಬಿಡ್ತಾ ಇದ್ದಾನೆ ನಾನು ಅಂತ.
ಹಾಂ, ಕಾಳಿ ಬೋಳಿ ಮಾಡಿ ಬೋಳಿ ಕಾಳಿ ಮಾಡಿ ಹೆಂಗೋ ಒಟ್ನಲ್ಲಿ ಬಿಡ್ತಾ ಇದೆ. ಹಾಂ, ಓ
ಇದು ಗಡ್ಡೆ ಮನೆ ಆಯ್ತಾ ಈಗ?
ಹಾಂ, ಏ ಬಿಡು, ನಂಬರ್ 1 ಕಲೆ, ಸಖತ್ತಾಗ್ಬಿಟ್ಟೆ ಕಲೆ.
ಹೆಂಗೋ ಸುಮಾರಾಗಿ ಬಿಡ್ತೀನಿ,
ಕಲಿಬೇಕು ಒಟ್ನಲ್ಲಿ ಸುಮಾರಾಗಿ.
ತಕ್ಕ ಮಟ್ಟಕ್ಕೆ ಬರೀಕಿಲ್ಲ.
ಸೂಪರ್ ಸೂಪರ್ ಬಿಡ್ಲೆ, ಸಾಕು ಬಿಡ್ಲೆ. ಓ ಕಣ್ಣೆಸರು ಹಾಕ್ತಾರೆ ಬಾ ಒಳಿಕೆ, ಕಣ್ಣೆಸರು ಹಾಕ್ತಾರೆ ಬವ್ವ.
ಎಲ್ಲೋ ಮಿಸ್ಟೇಕ್ ಆಯ್ತು.
ಮಿಸ್ಟೇಕ್ ಆಗೋಯ್ತಾ? ಹೋಗತ್ತಾಗೆ ಯಾವ ಥರ ಮಿಸ್ಟೇಕ್ ಆಗೋಯ್ತಾ?
ನಿನ್ ಜೊತೆ ಮಾತಾಡ್ತೀನಿ. ಈ ಕೆರೆ ಸೇರ್ಸಕ್ ಬದಲು ಆಗ
ಎತ್ತಾಗೋ ತಿರ್ಗಿಸ್ಬಿಡು ನಾಲ್ಕು ಪಟ್ಟೆಯ. ಅಯ್ಯೋ, ಎತ್ತಾಗೋ ತಿರ್ಗಿಸ್ಬಿಟ್ರೆ ಆಯ್ತು, ನಾನು ರಂಗೋಲಿ ಬಿಟ್ಟಿವ್ನಿ ಅನ್ನುವಂಗೆ
ಇಲ್ಲ.
ಯೋಚನೆ ಮಾಡು.
ಅಯ್ಯ, ಸರಿನೇ ಬಂತು.
ಎಲ್ಲ ಅತ್ತಾಗೆ ಹೂವಿನ ಚಿತ್ರನ ಪವನ್ ಚಿತ್ರನ ಬಿಡು ಸರಿಯಾಗಿ
ಸುಮ್ ಕೂತ್ಕೊರಿ ನೀನ.
ಇದ್ದಂಗೆ ಅದೇ ಬಾ ಆಯ್ತು. ಹಾಂ, ಓ ನನ್ನ ಜೊತೆ
ನಿನ್ ಜೊತೆ ಮಾತಾಡ್ಕೊ ಇಲ್ಲ, ಸರಿ ಹೋಯ್ತು ಅಂದ್ರೆ ಇನ್ನೂ ಒಂದು ಪಟ್ಟೆ ಇಡ್ಬೇಕು.
ಇನ್ನೊಂದು ಪಟ್ಟೆ ಎತ್ತಾಗ ಎಳೆ, ಎತ್ತಾಗೆ ಎತ್ತಾಗ ಎಳಿಲೆ.
ಇಲ್ಲ,
ಅದೇನು ಹಿಂಗೆ ಬಿಡ್ಬೇಕು ಅಂತ ಏನು ರೂಲ್ಸ್ ಇದ್ದದ?
ಸೇರಿಸಿದ್ದೀನಿ.
ಹಾಂ
ಸರಿ ಹೋಗದೆ.
ಹಾಂ, ಓ ಹಂಗೆ ಅಲ್ಲೇ.
ಹ್ಮ್.
ಓ ಈಗ ಹಿಂಗೆ ಡಿಸೈನು ಇಲ್ಲೇ ಇವ ಇಕ್ಳದ ಕೆಲಸ ಬಾ. ಅಯ್ಯೋ ರಮ, ಏನು ಮಾಡೋಣ ಇವ? ಹಾಂ ಹಾಂ, ಹಿಂಗೆ ವಾಡಾರ ಈಕ್ಳು, ಹಿಂಗೆ ವಾಡಾರಲ್ಲ. ಹಾಂ, ಆ ಗೂಟ ತಕಂಡು ಕೆಚ್ತಾ ಇದೀರಲ್ಲ ಹಿಂಗೆ. ಹಾಂ, ನಿಮ್ಮ ತಾತ ಬಂದರೆ ತಿಕ್ಕದ ಮೇಲೆ ಹಾಕ್ಬಿಡ್ತಾನೆ.
ಈಗಿನಿಂದನೇ ಟ್ರೈನಿಂಗ್ ತಗೋತಾವ್ರೆ ಅಲ್ಲಿ.
ಕೈ ಕೈ ಪೈ ಕೆಚ್ಕೊಬಿಟ್ಟಿರಿ.
ಈಗಿನಿಂದ ಟ್ರೈನಿಂಗ್ ತಗೋತಾವ್ರೆ ಗೂಟ ಹೊಡಿಯಕ್ಕೆ.
ಓ ಎಮೆದನ ಕಟಾಕಕ್ಕೆ. ಓ ಅವೆಲ್ಲ ಟ್ರೈನಿಂಗ್ ತಗೋತಾ ಇದೀರಾ? ಹಾಂ ಹಾಂ, ಓ ಎಮ್ಮೆ ಎಲ್ಲ ಇದ್ದವ.
ಕೇಳೋಣ ಹೇಳ್ತಾನೆ. ಅಂತ
ಓ ಹಿಂಗೆ ಗೂಟ ಒಯ್ಯೋದು ತಕ್ಕಲ್ ಗಿಡ್ಕೊಂಡೋಗ್ಬಿಟ್ಟು ಆಡೋ ಕುರಿಯ ಎಮ್ಮೆದನಮ್ಮ. ತಗೊಬಲೆ. ಎಲ್ಲರೂ ಆಲೆ ಪಾದ ಪೂಜೆ ವಿಡಿಯೋಗಳ ಪೋಸ್ಟ್ ಮಾಡ್ತಾವ್ರೆ. ನಮ್ಮ ಮನೇಲಿ ಸ್ವಲ್ಪ ಲೇಟು, ಅದರಿಂದ ಇವಾಗ ಕಾರ್ಯ ಕಾಲು ಪಾದ ಪೂಜೆ ಮಾಡುವಂಥದ್ದು ನಡೀತದೆ.
ಬಿಚ್ಚದ
ಬೇರೆಯವ್ರ ಮನೆಗಳಲ್ಲಿ ಹೆಂಗೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಸದ್ಯಕ್ಕೆ ನಮ್ಮ ಮನೇಲಿ ಈ ಥರ.
ಕಾಣಿಸನ ಕಾಲು
ಒಟ್ನಲ್ಲಿ ಮದುವೆ ಆದಮೇಲೆ ಒಂದು ವರ್ಷ ಮಿಸ್ ಆಗಿಲ್ಲ.
ಒಂದ್ ವರ್ಷ ಮಿಸ್ ಆಗದೆ.
ಒಂದು ವರ್ಷ ಮಿಸ್ ಆಗಿದ್ದದ. ಹಾಂ,
ಒಟ್ನಲ್ಲಿ
ಈ ನೀರ ಉಯ್ಬೇಕಾ ಹೆಂಗೆ ನೋಡು. ಹಾಂ, ನೀರು ಚೆಲ್ಬಿಡು. ಹೆಂಗೋ ಹೆಂಗೆ ಗೊತ್ತಿಲ್ಲ ಒಟ್ನಲ್ಲಿ, ಹೆಂಗೋ ಬಂದಂಗೆ ಬಂದಂಗೆ. ಹಾಂ
ನಾವೆಲ್ಲೂ ನೋಡಿಲ್ಲ, ನಮ್ಗೆ ಹೆಂಗ್ ಅನಿಸ್ತದೆ ಹಂಗೆ ಪೂಜೆ ಮಾಡಿ.
ಹಾಂ ಹ್ಞೂ,
ಹ್ಮ್.
ಅದು ಇತಿಹಾಸ ಇದೆಯಂತೆ ಭೀಮನ ಅಮಾವಾಸ್ಯೆದು, ಅದು ನಮಗೆಲ್ಲ ಗೊತ್ತಿಲ್ಲ ಇತಿಹಾಸ. ಅದು ವಿಡಿಯೋ ನೋಡೋರೆ ಗೊತ್ತಾಗುತ್ತೆ ಏನಕ್ಕೋಸ್ಕರ ಈ ಥರ ಎಲ್ಲ ಮಾಡ್ತಾರೆ ಅಂತ. ಚಿಕ್ಕ ಹುಡುಗರಿಗೆ ಸಾಕು. ಹಾಂ ಹಾಂ, ಸಾಕು. ಹಾಂ ಹಾಂ
ಕೈ ಕಟ್ಬಿಟ್ಟು ಆಮೇಲೆ ಪೂಜೆ ಮಾಡೋದು.
ಹಾಂ, ಯಾವ ಕೈ?
ಬಂದ ಕೈ
ಬಂದ ಕೈಯಾ?
ರೀ, ಇಷ್ಟು ವರ್ಷ ಪೂಜೆ ಮಾಡೀನಿ. ಹಾ, ಯಾವ ಕೈ ಅಂತ ಕೇಳ್ತಾ ಇದೆಯಲ್ರಿ ನೀನು?
ಹಾಂ, ಯಾವ ಕೈ ಕಟ್ಟು.
ಗ್ಯಾಪ್ನೇ ಏನಿಕ್ಕಿಲ್ವಾ? ನಾನೇ ಮರ್ತ್ಕೊತೀನಿ ಅಂತೀನಿ.
ಹಾಂ
ಒಂದೇ ವರ್ಷ ಒಂಥರ, ಒಂದು ವರ್ಷ ಒಂಥರ ಮಾಡಿರ್ತೀನಿ ಅನ್ಕೋ.
ಹಾಂ
ಇನ್ನು ಬಗ್ಸು ಕೈ ಹಿಂಗೆ.
ಹಾಂ
ಇನ್ನೊಂದು ವರ್ಷ ಇನ್ನೊಂದು ಥರ ಮಾಡಿರ್ತೀನಿ.
ಹಾಂ ಹಾಂ, ವಿಡಿಯೋದಲ್ಲಿ ಬೇರೆ ನೋಡ್ಕೊಂಡು, ವಿಡಿಯೋದಲ್ಲಿ ನೋಡ್ಕೊಂಡು ಮಾಡ್ತಾರದಂತೆ.
ವೀಡಿಯೋದಲ್ಲಿ ನೋಡ್ಕೊಂಡು ನಾನು. ಹಾಂ, ಅಲ್ಲ, ನಾವು ಮಾಡಿರೋದ.
ಹಾಂ ಹಾಂ
ಹೋದ ವರ್ಷ ಹಿಂಗೆ ಮಾಡಿದೆ, ಈ ವರ್ಷ ಹಿಂಗೆ ಮಾಡ್ತಾನೆ.
ಹಾಂ, ಎಲ್ಲ ಎಳ್ದು ಕಟ್ಬಿಟ್ರೆ ಹಂಗೆ ರಕ್ತ ಆಡೋದು ಬೇಡವಾ ಕೈ?
ಲೂಸ್ ಆಯ್ತೈತೆ ಸುಮ್ಮನಿರು ಕಟ್ಟುವಾಗ ನನ್ನ ಕೈಲಿ.
ಹಾಂ, ಲೂಸಾಗಿರಲಿ.
ಹಾಂ
ಹಾಂ, ನಾನು ಕಟ್ಬೇಕಾದ?
ಹ್ಞೂ, ಕಟ್ಟು.
ಯಾರ್ಯಾರು ಹೆಂಗೆ ಹೆಂಗೆ ಕಟ್ತಾರೋ ಗೊತ್ತಿಲ್ಲ, ಒಟ್ನಲ್ಲಿ ನಾವು ಬಂದಂಗೆ ಬಂದಂಗೆ ಹೆಂಗೋ ಮಾಡ್ತಾವೆ ಎಲ್ಲ, ಹಿಂಗೆ ಭೀಮನಮಾಸೆ ಮಾಡ್ತಾರಲ್ಲ ಅಂತ.
ಲೂಸ್ ಆಗತ್ತೆ ತಾನೇ? ನೀನು ನಡಿಕೆಂಜ ಆ ಕಡೆಗೆ, ನಾನು ಏನು ಹೇಳ್ದೆ ನಿನಗೆ?
ಅತ್ತಾಗೋಲ್ಲ
ಅಲ್ಲ, ನೀನ ತೆಗೆ.
ಹೊಡೆದು. ಹಾಂ, ಅಷ್ಟೇ. ಕರ್ಪೂರ ಗಿರ್ಪೂರ?
ಕರ್ಪೂರ ಸಿಕ್ಕಿಲ್ಲ.
ಕರ್ಪೂರ ಏನಿಲ್ವಾ?
ಗಂಧ ಕಡ್ಡಿ ಗಣಪತಿ.
ಏನೋ ಕಾಲ ಮೇಲೆ ಕರ್ಪೂರ ಸರ್ ಅಂತ ಕಲೆ.
ಯಾರು ಗೊತ್ತಿಲ್ಲ,
ಯಾರು ಕಾಮಿಡಿ?
ಯಾರೋ ಮಾಡ್ಕೊಂಡಾರ, ನಮ್ಗೆ ಗೊತ್ತಿಲ್ಲ.
ಲೋ ಅತ್ತಾಗೋಲ, ಇನ್ನೂ ನಿಮ್ಗೆ 25 ವರ್ಷ ಬೇಕನವಲ್ಲ,
ಅವ ಇದ್ದದೆ ಹೆಂಗೆ ಹೇಳ್ತಾನೆ ನೋಡಿ. ಅಯ್ಯಯ್ಯೋ, ನೀನು
ಅತ್ತಾಗ ಹೋಗು ಅಂದೆ.
ಸಿಗಲ್ಲ.
ಹ್ಞೂ,
ಆಮೇಲೆ ಸ್ವೀಟ್ ತಿನ್ನಿಸ್ಬೇಕು.
ಅದೇ ದೀಪ
ಅವು ದೀಪ ಹಂಗೆ ಇರೋದೆಯಾ?
ಹಂಗೆ ಇರೋದೆಯಾ?
ಹಾಂ, ಅವು ಹಚ್ಕೊಂಡಿರೋದು ಅಷ್ಟೇ.
ಹಾಂ,
ನೀನು
ಆಯಿತು, ಭೀಮನಮಾಸೆ ಮುಗೀತು. ಹಾಂ, ಕಾಣಿಕೆಯ ಓ ಎಷ್ಟು ಹಾಕ್ಬೇಕು?
ಹ್ಞೂ ಒಂದು 5,000 ಹಾಕು.
5,000ವ?
ಹ್ಞೂ,
5,000 ಹಾಕುವಷ್ಟು ಇನ್ನೂ ಶ್ರೀಮಂತ ಆಗಿಲ್ಲ ಕಣ.
500 ರೂಪಾಯಿ ಹಾಕ್ರಿ, ಆಯಿತು.
ಓ ಸದ್ಯಕ್ಕೆ ತಗೋ, 200 ರೂಪಾಯಿ ಇದೆ.
ಹಾಂ, ನೀ ಹೇಳ್ಬೇಕು ಯಾಕೋ?
ಹಾಂ, 200 ರೂಪಾಯಿ ಕಣ, ಸಾಕು, ಅದೇ ದೊಡ್ಡ ದುಡ್ಡು. ಆಗ ಇದು ಆಮೇಲೆ ಈ ವಿಡಿಯೋ ಕಟ್ಟಾದ್ಮೇಲೆ ವಾಪಸ್ ನನಗೆ ಕೊಡಬೇಕು.
ಹ್ಞೂ, ಹಾಂ, ಹಾಕ್ತಿ ಕೊಡು, ಕೊಡ್ತೀವ.
ಹಾಂ ಹಾಂ, ಆಯಿತು.
ಹಾಂ, ಯಾಕೆ ಬಂದ್ಬಿಡು.
ಇನ್ಯಾಕೆ 200 ರೂಪಾಯಿ ಕೊಟ್ಟಿರೋದೇ ಹೆಚ್ಚು ಕಣ.
ಹಾಂ, ಯಾಕೋ ಹೋಸಲ್ 300.
ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಸದ್ಯಕ್ಕೆ ನಮಗೆ ಗೊತ್ತಿರೋದು ಈ ಥರ ಸುಮ್ಮನೆ ಏನೋ ಒಂದು ಸಿಂಪಲ್ಲಾಗಿ ಪೂಜೆ ಮಾಡುವಂಥದ್ದು ಭೀಮನ ಅಮಾವಾಸ್ಯೆ. ಅದರ ಇತಿಹಾಸ ಎಲ್ಲ ತುಂಬ ಇರುತ್ತೆ, ನಮಗೆ ಅಷ್ಟಾಗಿ ಗೊತ್ತಿಲ್ಲ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಪ್ರತಿ ವರ್ಷವೂ ಮಾಮೂಲಿ ಇದು ನಡೀತದೆ. ಒಂದು ವರ್ಷ ಏನೋ ಮಿಸ್ ಆಗಿತ್ತು ಅಂತ ಅನ್ಕೋತೀನಿ. ಭೀಮನ ಅಮಾವಾಸ್ಯೆ ಇವತ್ತಿಗೆ ಇಲ್ಲಿಗೆ ಆಯಿತು, ಮುಗೀತು. ಭೀಮನ ಅಮಾವಾಸ್ಯೆ ಪೂಜೆ ಮುಗೀತು. 200 ರೂಪಾಯಿ ಹಾಕಿನೇ, ಆಮೇಲಿನ ಕೊಡಬೇಕು ಅಂತ ಹೇಳಿವ್ನೆ.
ಹ್ಞೂ, ಬಳೆ ಕೊಡ್ತೀರಿ.
ಹಾಂ, 200 ರೂಪಾಯಿ.
ಹಾಂ.
ಹಾಂ, ಸರಿ, ಆಯಿತು, ಓಕೆ, ಧನ್ಯವಾದಗಳು.